ಕರ್ನಾಟಕ ರಾಜ್ಯ ಸಹಕಾರಿ ಮಂಡಳಿ ಬೆಂಗಳೂರು ಹಾಗೂ ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಕುಮಟಾ ಹಾಗೂ ಸಹಕಾರಿ ಇಲಾಖೆ ಕೆಡಿಸಿಸಿ ಬ್ಯಾಂಕ್ ಇವರ ಸಂಯುಕ್ತ ಆಶ್ರಯದಲ್ಲಿ 71ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹ 2024 ಉದ್ಘಾಟನಾ ಸಮಾರಂಭವು ಕುಮಟಾದ ಸಹಕಾರಿ ಸಂಘದ ಕೆಡಿಸಿಸಿ ಬ್ಯಾಂಕ್ನ ಸಭಾಭವನದಲ್ಲಿ ನಡೆಯಿತು.
ಅದಕ್ಕಾಗಿ ನಾವು ಈ ಪ್ರಾಥಮಿಕ ಸಹಕಾರಿ ಸಂಘಗಳ ಜೊತೆ ಜೊತೆಯಲ್ಲೇ ಈ ಕಾಮನ್ ಸರ್ವಿಸ್ ಸೆಂಟರ್ಗಳನ್ನ ಬಲಪಡಿಸ್ಕೊಂಡು ಹೋಗುವಂಥದ್ದನ್ನು ನೋಡಬೇಕಾಗಿದೆ. ಒಬ್ಬರ ಮನೆ ಕೆಲಸ ಆಗಬೇಕಾಗಿದೆ ಅಂತಂದ್ರೆ, ಒಂದು ಲೇಬರ್ ಹೋಗ್ಬೇಕು ಅಂತಂದ್ರೆ ಅವನಿಗೆ ಒಂದೇ ದಿನ ಲೇಬರ್ ಸಿಗ್ತದೆ. ನಾವು ಸೊಸೈಟಿ ಹತ್ರ ಬಂದು ನಾಲ್ಕು ಮನೆಗೆ ಒಂದ್ ದಿವಸ ಯಾರು ಕರೆದಿದ್ದಾರೆ ಅವ್ರ ಮನೆ ಕೆಲ್ಸಕ್ಕೆ ಹೋಗ್ಬೋದು, ಅವನಿಗೂ ಎಲ್ಲ ದಿವಸಗಳು ಕೆಲಸ ಸಿಗ್ತವೆ, ಜನರಿಗೂ ಕೂಡ ಗುಣಮಟ್ಟದ ಕೆಲಸ ಆಗುತ್ತೆ. ಯಾರು ಆ ಕೆಲಸದಲ್ಲಿ ಪ್ರವೀಣರಿದ್ದಾರೆ, ಈಗ ಮರ ಹತ್ತು ಕೆಲಸ ಇರ್ಬೋದು ಅಥವಾ ಅಡಿಕೆ ಕೊನೆ ಕೊಯ್ಲು ಮಾಡುವಂಥದ್ದು ಇರ್ಬೋದು, ಸ್ಪ್ರೇ ಮಾಡುವಂಥದ್ದು ಇರ್ಬೋದು, ಅದು ಎಲ್ಲದಕ್ಕೂ ಕೂಡ ಅದಕ್ಕೆ ನುರಿತವ ಹೋಗಿ ಕೆಲಸ ಮಾಡಿದ್ರೆ ಫಂಕ್ಷನಲ್ ಸ್ಪೆಷಲೈಸೇಷನ್ ಅಂತ ಕರೀತಾರೆ. ವಿದೇಶಗಳಲ್ಲೆಲ್ಲ ಕೈಗಾರಿಕೀಕರಣ ಹೋಗುವಂತ ಅಥವಾ ಇದು ಮುಂದೆ ಬರಲಿಕ್ಕೆ ಕಾರಣ ಅಂದ್ರೆ ಫಂಕ್ಷನಲ್.
20 ವರ್ಷದ ಹಿಂದೆ ಸಹಕಾರಿ ಒಂದು ಸಂಘ ನಮ್ಮ ರಾಜ್ಯದ ಈಗಿನ ಗದಗದ ಕಣಿಗಣಿ ಹಾಲಿನಲ್ಲಿ ಶ್ರೀ ಸಿದ್ದನಗೌಡ ಪಾಟೀಲ್ರವರ ಒಂದು ನೇತೃತ್ವದಲ್ಲಿ ಪ್ರಾರಂಭವಾದ್ರಿಂದ ಈ ಚಳುವಳಿ ನಮ್ಮ ರಾಜ್ಯದಲ್ಲೇ ಪ್ರಾರಂಭವಾಗಿದೆ ಅಂತ. ಈ ಸಹಕಾರಿ ಚಳುವಳಿ ನಮ್ಮ ದೇಶದಾದ್ಯಂತ ಸಹಕಾರಿ ದೇಶದ ರಾಷ್ಟ್ರೀಯ ಯೂನಿಯನ್ನು ಈ ಸಹಕಾರಿ ಒಂದು ಸಪ್ತಾಹದ ಆಚರಣೆಗೆ ಕರೆ ಕೊಟ್ಟ ಪ್ರಕಾರ ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳದ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಸಪ್ತಾಹ ನಡೆಯುತ್ತಾ ಇದೆ. ಸಹಕಾರಿ ಕ್ಷೇತ್ರದಲ್ಲಿ ಹಲವಾರು ಏಳು ಬೀಳುಗಳನ್ನು ನಾವು ನೋಡ್ತಾ ಇದ್ದೇವೆ. ಸಹಕಾರಿ ಕ್ಷೇತ್ರ ಇವತ್ತು ನಮ್ಮ ದೇಶದಾದ್ಯಂತ ತನ್ನ ಆರ್ಥಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ತನ್ನದೇ ಕೊಡುಗೆಯನ್ನ ಈ ದೇಶಕ್ಕೆ ಕೊಡುವುದರ ಮೂಲಕ ಸಹಕಾರ ಚಳುವಳಿ ಜನರಿಗೆ ಹೆಚ್ಚಿನ ಒಂದು ಹತ್ತಿರವಾಗಿ ತಲುಪಿದೆ ಅಂತ ಹೇಳಬಹುದು ಅಲ್ಲಿ ಅಂತ. ಈ ಸಹಕಾರಿ ಚಳುವಳಿಯಲ್ಲಿ ನಾವು ಮುಖ್ಯವಾಗಿ ಅಂತಂದ್ರೆ ಈ ಸಹಕಾರಿ ಚಳುವಳಿ ಈ ಸಪ್ತಾಹದ ಒಂದಿದು ಅಂದ್ರೆ ಈ ಒಂದಿನ ಮೊದಲು ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾದಂಥ ಶ್ರೀಯುತ ನೆಹರೂರವರು ತಮ್ಮ ಒಂದು ಈ ಸಹಕಾರಿ ಕ್ಷೇತ್ರದ ಮೇಲೆ ಅಪಾರವಾದ ಪ್ರೀತಿಯನ್ನು ತೋರಿ ಸಹಕಾರಿ ಕ್ಷೇತ್ರವನ್ನ ಬೆಳವಣಿಗೆ ಮಾಡಲಿಕ್ಕೆ ಬಹಳ ಕಾರಣೀಕರ್ತರಾದರು. ಅವರು ಪಂಚವಾರ್ಷಿಕ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.